ಹಾಯ್ ಸ್ನೇಹಿತರೆ, ಕಗ್ಗ ಪಾಠಕ್ಕೆ ಸ್ವಾಗತ. ಇಂದು 26ನೇ ದಿನದ ಕಗ್ಗವನ್ನು ಕೇಳೋಣ ಹಾಗೂ ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಇಂದಿನ ಕಗ್ಗ ಯಾವುದು ಅಂತ ನೆನಪಿಸ್ಕೊ.
ಗೊತ್ತಿಲ್ಲ.
ಯಾವುದು ಗೊತ್ತಾ?
ಯಾವುದು?
ಇಳೆಯಿಂದ ಮೊಳಕೆ ಎಂಬ ಕಗ್ಗ.
ಬಹಳ ಪ್ರಸಿದ್ಧವಾದ ಕಗ್ಗ ಇದು.
ಹಾಗೂ ಬಹಳ ಜನಪ್ರಿಯವಾದ ಕಗ್ಗ.
ಹಾ, ಹೇಳಿಕೊಡ್ತೀಯಾ?
ಇಳೆಯಿಂದ
ಇಳೆಯಿಂದ
ಮೊಳಕೆ ಹೊಗೆ ಒಂದು
ಮೊಳಕೆ ಹೊಗೆ ಒಂದು
ತಮಟೆಗಳಿಲ್ಲ.
ತಮಟೆಗಳಿಲ್ಲ.
ಫಲಮಾಗುವಂದು
ಫಲ ಮಾಗುವಂದು
ತುತ್ತೂರಿದನಿಲ್ಲ.
ತುತ್ತೂರಿದನಿ ಇಲ್ಲ.
ಬೆಳಕೀವ
ಬೆಳಕೀವ
ಸೂರ್ಯ
ಸೂರ್ಯ
ಚಂದ್ರರದೊಂದು
ಚಂದ್ರರದೊಂದು ಸದ್ದಿಲ್ಲ.
ಸದ್ದಿಲ್ಲ. ಹೊಲಿ ನಿನ್ನ
ಹೊಲಿ ನಿನ್ನ
ತುಟಿಗಳನ್ನು ಮಂಕುತಿಮ್ಮ.
ತುಟಿಗಳನ್ನು ಮಂಕುತಿಮ್ಮ.
ಇನ್ನೊಂದು ಬಾರಿ. ಇಳೆಯಿಂದ
ಇಳೆಯಿಂದ
ಮೊಳಕೆ ಹೊಗೆ ಒಂದು
ಮೊಳಕೆ ಹೊಗೆ ಒಂದು
ತಮಟೆಗಳಿಲ್ಲ.
ತಮಟೆಗಳಿಲ್ಲ.
ಫಲಮಾಗುವಂದು
ಫಲಮಾಗುವಂದು
ತುತ್ತೂರಿದನಿ ಇಲ್ಲ.
ತುತ್ತೂರಿದನಿ ಇಲ್ಲ.
ಬೆಳಕೀವ
ಬೆಳಕೀವ
ಸೂರ್ಯಚಂದ್ರರದೊಂದು
ಸೂರ್ಯಚಂದ್ರರದೊಂದು
ಸದ್ದಿಲ್ಲ.
ಸದ್ದೇ ಇಲ್ಲ.
ಹೊಲಿ ನಿನ್ನ
ಹೊಲಿ ನಿನ್ನ
ತುಟಿಗಳನ್ನು ಮಂಕುತಿಮ್ಮ.
ತುಟಿಗಳನ್ನು ಮಂಕುತಿಮ್ಮ.
ಈಗ ರಾಗದಲ್ಲಿ. ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ.
ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ.
ಫಲಮಾಗುವಂದು ತುತ್ತೂರಿದನಿಲ್ಲ.
ಫಲಮಾಗುವಂದು ತುತ್ತೂರಿದನಿಲ್ಲ.
ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ.
ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ.
ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಮಂಕುತಿಮ್ಮ.
ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಓಕೆ.
ಇಳೆಯಿಂದ ಮೊಳಕೆವಗೆ ಒಂದು ತಮಟೆಗಳಿಲ್ಲ, ಫಲವಾಗು ಒಂದು ತುತ್ತೂರಿದನಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಮಂಕುತಿಮ್ಮ. ನಾನಂತೂ ಕಗ್ಗ ಕಲ್ತ್ಕೊಂಡ್ಬಿಟ್ಟೆ.
ಇನ್ನು ಇವ್ರು ಕಲ್ತ್ಕೊಂಡ್ರ ಕೇಳ್ಬೇಕಷ್ಟೇ.
ನೀವು ಕಲ್ತ್ಕೊಂಡಿದ್ರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.